ಶ್ರೀ ಸಾಯಿ ಪದವಿ ಪೂರ್ವ ವಿಜ್ಞಾನ ಕಾಲೇಜ ಮಹಾ
ಹಲೋ ಹಲೋ ಪದವಿ ಪೂರ್ವ ಕಾಲೇಜು ಹೊಂಬೆಳಕು ಪ್ರತಿಷ್ಠಾನ ಸಂಯೋಗದೊಂದಿಗೆ ಸಂಯೋಗದೊಂದಿಗೆ ವಿಜ್ಞಾನ ವಿಸ್ಮಯ ಕಾರ್ಯಕ್ರಮವನ್ನು ಇವತ್ತು ಸಾಯಿ ಪಿ ಕಾಲೇಜ್ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀ ಶಂಕರ್ ಮುಗೋದವರೇ, ಮುಖ್ಯ ಅತಿಥಿಗಳಾದ ಗೌರವ ಉಪಸ್ಥಿತರಾದ ಡಾಕ್ಟರ್ ಎಸ್ ಪಿ ಗಾಡಿ ಸರ್ ಅವರೇ, ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ವೀಣಾ ಬಿರಾದವರವರೇ ಹಾಗೂ ನನ್ನ ಜೊತೆ ಜಡ್ಜ್ ಆಗಿ ಈ ಕಾರ್ಯಕ್ರಮ ಬಂದಿರುವಂತಹ Shri P R Patil sir ಅವರೇ ಮತ್ತು ಪ್ರಾಚ ಕಾಲೇಜಿನ ಪ್ರಾಚಾರ್ಯರಾದ ನಾಗರಾಜ್ ಶಿರೂರ್ ಅವರೇ, ಮೋನೀಶ್ ಅವರೇ ಮತ್ತು ಉಪನ್ಯಾಸಕರೇ, ಶಿಕ್ಷಕರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನ ವೀಣಾ ಬಿರಾದರ್ ಮೇಡಮ್ ಅವರು ಮತ್ತು ಕಾಲೇಜಿನ ಪ್ರಾಚಾರ್ಯ ನಾಗರಾಜ್ ಅವರು ಕಾಲ್ ಮಾಡಿ, ಸರ್ ಒಂದು ವಿಜ್ಞಾನ ವಿಸ್ಮಯ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ವಿ, ಸೈನ್ಸ್ ಎಕ್ಸಿಬಿಷನ್ ಇಟ್ಕೊಂಡಿದ್ವಿ, ನೀವು ಜಡ್ಜ್ ಆಗಿ ಬರಬೇಕು ಅಂತಂದ್ರೆ ನನಗೆ ಭಾಳ ಖುಷಿ ಆಯ್ತು. ಡಾಕ್ಟರ್ ವೀಣಾ ಬಿದಾ ಬಿರಾದರ್ ಮೇಡಮ್ ಬಗ್ಗೆ ನಾ ಹೇಳ್ಬೇಕಂದ್ರೆ ಇವ್ರನ್ನ ಏಳು ವರ್ಷದಿಂದ ನೋಡತ್ತೇನೆ ನಾನು. ಓಕೆ, ಈ ಕಾಲೇಜ್ ಬಗ್ಗೆ ಮಾತಾಡ್ಬೇಕಂದ್ರೆ ಒಂದು ದೊಡ್ಡ ಹೆಮ್ಮೆಯ ವಿಷಯ ನನಗೆ. ಇತ್ತೀಚಿನ ದಿನಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಆ ಯಾಕೋ ಜನರಲ್ಲಿ ತಾಳ್ಮೆ ಕಮ್ಮಿ ಆಗ್ತಾ ಇದೆ, ಸಂಸ್ಕೃತಿ ಸಂಪ್ರದಾಯ ಕಮ್ಮಿ ಆಗ್ತಾ ಇದೆ, ಯಾಕೋ ಗೊತ್ತಿಲ್ಲ. ಆದರೆ ಈಗಿನ ಕಾಲದಲ್ಲಿಯೂ ಸಹ ಈ ಸಾಯಿ ಪದವಿ ಪೂರ್ವ ಕಾಲೇಜನ್ನ ಹುಟ್ಟು ಹಾಕಿ ಓಕೆ ಡಾಕ್ಟರ್ ವೀಣಾ ಬಿರಾದರ್ ಮೇಡಮ್ ಅವರು ವಿದ್ಯಾಭ್ಯಾಸದ ಜೊತೆಗೆ ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡ್ತಾರೆ ಈ ಕಾಲೇಜ್ನಾಗ. ಓಕೆ, ಸಂಸ್ಕೃತಿ ಸಂಪ್ರದಾಯವನ್ನ ಹೇಳ್ಕೊಡ್ತಾರೆ, ಆ ಆ ಪ್ರೀತಿ, ವಾತ್ಸಲ್ಯ, ಬಾಂಧವ್ಯ ಎಲ್ಲ ಎಲ್ಲ ವಿಷಯಗಳ ಬಗ್ಗೆ ಅವರು ಅರಿವನ್ನ ಮೂಡಿಸ್ತಾರೆ ವಿದ್ಯಾರ್ಥಿಗಳಿಗೆ. ಆ ಹಾಗಾಗಿ ಇದೊಂದು ಕಾಲೇಜು ಮಾದರಿ ಆಗ್ತಾ ಇದೆ. ಓಕೆ, ಇದು ಹಿಂಗೆ ಬೆಳ್ಕೊಂತ ಹೋಗ್ಲಿ. ಓಕೆ, ಆ ಇನ್ನು ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ಬೇಕಂತಂದ್ರೆ ವಿಜ್ಞಾನ ಆ ವಿಜ್ಞಾನ ಅಂದ್ರೆ ಏನಪ್ಪಾ? ಓಕೆ ನೋಡ್ರಿ, ನಮ್ಮ ಪ್ರತಿ ದಿನ ಪ್ರತಿ ದಿನಗಳಲ್ಲಿ ವಿಜ್ಞಾನ ವಿಷಯ ಅಡಗಿದೆ. ನಾವು ಸೂಕ್ಷ್ಮವಾಗಿ ಅದನ್ನ ಅರ್ತ್ಕೊಂಡ್ರೆ ನಮ್ಗೆ ಗೊತ್ತಾಗ್ತೈತಿ ಇಲ್ಲಿ ವಿಜ್ಞಾನ ಐತಿ ಅಂತೇಳಿ. ಓಕೆ, ಈಗ ಎಕ್ಸಾಂಪಲ್ ಸರ್ ಹೊಸಮನಿ ಸರ್ ಎಲ್ಲ ಎಕ್ಸ್ಪೆರಿಮೆಂಟ್ ತೋರ್ ಮಾಡಿ ತೋರ್ಸಿದ್ರು, ಆದ್ರೆ ನಾ ಡೈಲಿ ಲೈಫ್ನಾಗ ಆಗೋದು ಹೇಳತ್ತೆ. ಓಕೆ, ಈ ಎಕ್ಸಾಂಪಲ್ ನೋಡ್ರಿ, ಒಂದು ನಾರ್ಮಲ್ ಆಗಿ ನಮ್ಮ ಸುತ್ತಮುತ್ತಲು ನಡೆಯುವಂತ ಆ, ವಿಷಯಗಳ ಬಗ್ಗೆ ನಾನು ಇಲ್ಲಿ ಹೇಳ್ತೇನೆ. ಈಗ ಮಾರ್ನಿಂಗ್ ಯಾರು ಹೇಳ್ತಾರ? ಬೇಗ ಮನೆ ಮನೇಲಿ ಯಾರು ಹೇಳ್ತಾರ? ತಾಯಿ ಹೇಳ್ತಾರಲ್ಲ, ಹೌದ್ರ? ನೋಡ್ರಿ, ತಾಯಿ ಹೇಳ್ತಾರ. ಓಕೆ, ಹೊರಗಡೆ ಬಂದು ಕಸ ಹೊಡೆದು, ಓಕೆ, ಅವ್ರು ನಿಮ್ಗೆ ಹೇಳ್ತಿರ್ತಾರ, ಏ ಶಾಲಿ ಟೈಮ್ ಆಗೈತೆ, ಶಾಲಿ ಟೈಮ್ ಆಗೈತೆ ಅಂತ ಹೇಳ್ತಿರ್ತಾರ. ಟೆನ್ಷನ್ ಆಗ್ತಿರ್ತೈತೆ ಅವ್ರಿಗೆ. ಓಕೆ, ಅವ್ರಿಗೆ ಯಾಕೆ ಟೆನ್ಷನ್ ಆಗ್ತದಂತಂದ್ರೆ ಅವರ ದೇಹದಲ್ಲಿ ಕಾರ್ಟಿಸೋಲ್ ಹಾರ್ಮೋನ್ ಅನ್ನೋದು ರಿಲೀಸ್ ಆಗ್ತಾ ಇರ್ತದೆ. ಅದನ್ನ ಟೆನ್ಷನ್ ಹಾರ್ಮೋನ್ ಅಂತ ಕರಿತೀವಿ. ಅದು ರಿಲೀಸ್ ಆಗೋದ್ರಿಂದ ಅವ್ರಿಗೆ ಟೆನ್ಷನ್ ಆಗ್ತಾ ಇರ್ತದೆ. ಎದ್ದೇಳ್ತಿಲ್ಲ ಅಂತ ಕಸ್ಬರಿ ತಗೊಂಡು ಹೊಡಿಲ್ಲ ಅಂತಿರ್ತಾರೆ, ಹೌದಿಲ್ರಿ? ಅದು ನಮ್ಮ ದೇಹದ ಭಾಗದ ಕಿಡ್ನಿ ಮೇಲಿರುವಂತ ಅಡ್ರಿನಲ್ ಗ್ಲ್ಯಾಂಡ್ ಇರ್ತದೆ, ಅದರಿಂದ ಅದು ಏನಾಗ್ತದೆ, ಉತ್ಪತ್ತಿ ಆಗ್ತದೆ. ಯಾವ್ದ್ರಿ? Cortisol hormone. ಅದೇ ಅದೇ ನೀವ ಬಯಸ್ಕೊಲಾರ್ದ ನೀವ ಸ್ವಂತ ನೀವ ಎದ್ದ ಅಭ್ಯಾಸ ಮಾಡ ಅಭ್ಯಾಸ ಮಾಡಕತ್ರ ಅದನ್ನ ನೋಡಿ ತಾಯಿ ಖುಷಿ ಆಗ್ತಾಳ. ಗುಡ್ ಮಾರ್ನಿಂಗ್ ಪುಟ್ಟ, ಗುಡ್ ಮಾರ್ನಿಂಗ್ ಮಮ್ಮಿ, ಸಂತೋಷದ ನಗು ನಗು ಬರ್ತದಲ್ಲ, ಅದು ಸಂತೋಷದ ಹಾರ್ಮೋನ್ ಇಂದ. ಯಾವುದು? ಡೋಪಮೈನ್. ಅದು ನಮ್ಮ ಮೆದುಳಿನ ಹೈಪೋಥಾಲಮಸ್ ಗ್ರಂಥಿಯಿಂದ ರಿಲೀಸ್ ಆಗ್ತದ. ಓಕೆ, ಯಾಕೆ ನಗ್ತೀರ ಅಂದ್ರೆ ಡೋಪಮೈನ್ ರಿಲೀಸ್ ಆಗ್ತಾ ಇರ್ತದ, ತಿಳಿತಾ? ಆಮೇಲೆ ಎದ್ದೇಳ್ತಿರಪ್ಪ, ಆಮೇಲೆ ಸೀದಾ ಏನ್ ಬ್ರಷ್ ಹಿಡ್ಕೊಂಡು ಹೋಗ್ತೀರಿ. ಇವೆಲ್ಲ ಸೈನ್ಸ್ ಒಳಗದವ್ರಿ, ಇಲ್ಲೆಲ್ಲ ಪ್ರತಿ ಕ್ಷಣ ಕ್ಷಣನೂ ವಿಜ್ಞಾನ ಇದೆ. ಬ್ರಷ್ ಹಿಡ್ಕೊಂತೀರಿ, ಬ್ರಷ್ ಹಂಗ ತಿರ್ತೀರ, ಏನ್ ಹಚ್ಕೊಂತೀರಿ? ಪೇಸ್ಟ್ ಹಚ್ಕೊಂತೀರಲ್ಲ, ಅದ್ರ ಫ್ಲೋರೈಡ್ ಕಂಟೆಂಟ್ ಇರ್ತದ, ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರ್ತಾವ. ಓಕೆ, ಇವೆಲ್ಲ ಕೆಮಿಕಲ್ ಎಲ್ಲ ಇರ್ತವೆ. ಅಂದ್ರೆ ನಮ್ಮ ಹಲ್ಲುಗಳನ್ನ ಸ್ಟ್ರಾಂಗ್ ಮಾಡೋದು ಫ್ಲೋರೈಡ್ ಕಂಟೆಂಟ್. ಆಮೇಲೆ ಬುರುಗ್ ಬರ್ತದ ನೋಡ್ರಿ, ಸಾಲಿ ಸೋಡಿಯಂ ಲಾರಿಲ್ ಸಲ್ಫೇಟ್ ಅಂತ ಇರ್ತದೆ. ಓಕೆ, ಅದು ಬುರುಗ್ ಬರಕ್ ಕಾರಣ ಅದೇ. ಆಮೇಲೆ ಬ್ರಷ್ ಮಾಡ್ಕೊಂತೀರಿ, ಆಮೇಲೆ ಏನ್ ಮಾಡ್ತೀರಿ, ವ್ಯಾಯಾಮ ಮಾಡಕ್ ಹೋಗ್ತೀರಿ. ಓಕೆ, ವ್ಯಾಯಾಮ ಮಾಡ ಬಂದ್ ನೋಡ್ರಿ, ಈಗ ಹೋಗ್ತಿರ್ತೀರಿ ಫಾದರ್ ಜೊತೆ ಮದರ್ ಜೊತೆ ಹೋಗ್ತಿರ್ತೀರಿ. ಕೆಲವೊಬ್ರು ನಗುವಿನ ವ್ಯಾಯಾಮ ಮಾಡ್ತಿರ್ತಾರೆ, ಗೊತ್ತೈತಿ, ಓಹೋ ಹೋ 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 ಅಂತ ಮಾಡ್ತಿರ್ತಾರೆ ನೋಡಿಲ್ಲ. ಯಾಕಂತಂದ್ರೆ ಅವ್ರ ದೇಹದಲ್ಲಿ ಡೊಮಾ ಡೊಪಮೈನ್ ರಿಲೀಸ್ ಆಗ್ಲಿ ಅಂತ ಮಾಡ್ತಿರ್ತಾರ. ಡೊಪಮೈನ್ ಹಾರ್ಮೋನ್ ರಿಲೀಸ್ ಆಗ್ಲಿ ಅಂತೇಳಿ ಆ ವ್ಯಾಯಾಮ ಮಾಡ್ತಾ ಇರ್ತಾರೆ. ಆಮೇಲೆ ಮನಿಗ್ ಬರ್ತೀರಿ, ಮನಿಗ್ ಬಂದ ನೀರ್ ಕಂಟೆಂಟ್ ಹೆಚ್ಚಿಗೆ ಕಮ್ಮಿ ಆಗಿರ್ತದ ನಿಮ್ಮ ದೇಹದಲ್ಲಿ, ವ್ಯಾಯಾಮ ಮಾಡಿರ್ತಾರಲ್ಲ. ಆಮೇಲೆ ನೀರ್ ಕುಡಿತೀರಿ. ಆಮೇಲೆ ಏನ್ ಮಾಡ್ತೀರಿ, ಜಳಕ ಮಾಡಕ್ ಹೋಗ್ತೀರಿ, ಸೋಪ್ ಹಚ್ಕೊಂತೀರಿ. ಹಾ, ಸೋಡಿಯಂ ಹೈಡ್ರಾಕ್ಸೈಡ್ ಇರ್ತದ ಸೋಪ್ ಒಳಗ, ವೆರೈಟಿ ಆಫ್ ಫ್ಲೇವರ್ಸ್ ಇರ್ತಾವ. ಓಕೆ, ಸುಗಂಧ ಬರ್ತಾ ಅದೆಲ್ಲ ಇರ್ತಾವಲ್ರಿ ಸೋಪ್ ಒಳಗೆ. ಓಕೆ, ಇವೆಲ್ಲ ನೋಡ್ರಿ, ಇಲ್ಲಿ ಕೂಡ ವಿಜ್ಞಾನ ಬಂತ. ಓಕೆ, ಆಮೇಲೆ ಎಲ್ಲಾ ಬಟ್ಟೆ ಹಾಕೊಂಡು ರೆಡಿ ಆಗ್ತೀರಿ, ನಾಷ್ಟಾ ತಯಾರಾಗ್ತದೆ. ಓಕೆ, ಎಲ್ಲಾ ನಾಷ್ಟ ಕೆಲವ್ರು ಎಗ್ ಕೊಡ್ತಾರೆ, ಕೆಲವೊಬ್ರು ಮನೇಲಿ ಎಗ್ ಎಗ್ ತಿನ್ನಿಸ್ತಾರೆ. ಯಾಕಂದ್ರೆ ಅದ್ರಾಗ ವಿಟಮಿನ್ ಬಿ ಟ್ವೆಲ್ ಬರ್ತದೆ. ವಿಟಮಿನ್ ಬಿ ಟ್ವೆಲ್ವ್ ನಮ್ಮ ನರಕ್ಕೆ ಭಾಳ ಚಲೋ ರೀ, ನರ್ವಸ್ ಸಿಸ್ಟಮ್ ಹೆಲ್ಪ್ ಆಗ್ತದೆ ವಿಟಮಿನ್ ಬಿ ಟ್ವೆಲ್, ಅದು ಎಗ್ ಒಳಗೆ ಇರ್ತದೆ. ಆಮೇಲೆ ವಿಟಮಿನ್ ಡಿ ಇರ್ತದ, ಅದು ಸ್ಕೆಲ್ಟಲ್ ಸ್ಕೆಲ್ಟನ್ಗೆ ಅಸ್ಥಿ ಪಂಜರಕ್ಕೆ ಭಾಳ ಹೆಲ್ಪ್ ಆಗ್ತದ. ಓಕೆ, ಅದಕ್ಕೆ ಎಗ್ ಅನ್ನ ತಿನ್ನಕ್ ಕೊಡ್ತಾರೆ. ಆಮೇಲೆ ಕೋಲಿನ್ ಅನ್ನೋ ಒಂದು ವಿಟಮಿನ್ ಇರ್ತದ. ಪ್ರೆಗ್ನೆನ್ಸಿ ಮಂತಿ ಪ್ರೆಗ್ನೆನ್ಸಿ ಇರ್ತಾರಲ್ಲ, ಯಾರಿಗ ಎಗ್ ತಿನ್ನಂತಾರೆ. ಯಾಕಂತಂದ್ರ ಅದು ಮಗುವಿನ ಬ್ರೈನ್ಗೆ ಮತ್ತೆ ಸ್ಪೈನಲ್ ಕಾರ್ಡ್ ಆ ಸರಿಯಾಗಿ ಬೆಳವಣಿಗೆ ಆಗಲಿ ಅಂತ ಕೊಡ್ತಾರೆ. ಆಮೇಲೆ ನಾಷ್ಟ ಮಾಡ್ತೀರಿ. ಓಕೆ, ಎಗ್ಗಿದ್ರಿಂದ ಇಷ್ಟೆಲ್ಲ ಉಪಯೋಗ ಆಗ್ತದೆ. ಆಮೇಲೆ ಸೀದಾ ಹೊರಗಡೆ ಬಿಡ್ತೀರಿ, ಬಟ್ಟೆ ಹಾಕೊಂಡು ಹೊರಗಡೆ ಬಿಡ್ತೀರಿ, ಮನೆಯೊಳಗೆ ಹಂಗೆ ಸ್ಕೂಲ್ಗೆ ಹೋಗ್ತೀರಿ. ಸ್ಕೂಲ್ ಹೋಗೋ ಮುಂದೆ ನೋಡ್ರಿ, ಮರಗಿಡಗಳು ನೋಡ್ತೀರಿ, ಎಲೆಗಳು ಹಸಿರದಾವ. ಎಲೆಗಳ ಹಸಿರು ಯಾಕದಾವ? ಕ್ಲೋರೋಫಿಲ್ ಅನ್ನೋ ಒಂದು ಪಿಗ್ಮೆಂಟ್ ಇರ್ತದ, ಹಾಗಾಗಿ ಕಲರ್ ಕಲರ್. ಆಮೇಲೆ ಕಲರ್ ಕಲರ್ ಹೂಗಳನ್ನ ನೋಡ್ತೀರಿ, ಯಾಕ? ಯಾಕಂತಂದ್ರ ಅದ್ರಾಗ ಕ್ಯಾರೆಟಿನಾಯ್ಡ್, ಎಂಥೋಸೈನಿನ್ ಅನ್ನೋ ಒಂದು ಪಿಗ್ಮೆಂಟ್ ಇರ್ತದ, ಹಾಗಾಗಿ ಕಲರ್ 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 ನೋಡ್ತಾರೆ. ಆಮೇಲೆ ಹಂಗ ತೆಳಗ್ ನೋಡ್ತಿರ್ತೀರಿ, ಇರುಗಳು ಸಾಲ್ಗ ಹೊಂಟಿರ್ತಾವ ಒಂದರಿಂದ ಒಂದ್ ಒಂದ್ ನೋಡಿದ್ರಲ್ಲ. ಇರುಗಳು ಯಾಕಂದ್ರೆ ಸಾಗ ಹೋಗ್ತಿರ್ತಾವ ಹೇಳ್ರಿ? ಯಾಕಂದ್ರ ಅದು ಫೆರೋಮೋನ್ಸ್, ಕೆಮಿಕಲ್ಸ್ ಮೆಸೆಂಜರ್ಸ್, ರಾಸಾಯನಿಕ ರಾಸಾಯನಿಕವನ್ನು ರಿಲೀಸ್ ಮಾಡ್ತದ ಒಂದ್ ಹೆಡ್ ಇದನ್ನ ಇರುವೆ, ಹಾಗಾಗಿ ಅದು ಫಾಲೋ ಮಾಡ್ಕೋತ ಹೋಗ್ತಿರ್ತವೆ ಸಾಲ್ಕ ನೀಟಾಗಿ. ಆಮೇಲೆ ಮ್ಯಾಲ ನೋಡ್ತೀರಿ, ಆಕಾಶ ನೀಲಿ. ಆಕಾಶ ನೀಲಿ ಯಾಕೈತಿ? ಆಕಾಶ ನೀಲಿ ಯಾಕೈತಿ? ಯಾಕಂತಂದ್ರ ಸೂರ್ಯ ಬೆಳಕು ಬಿಟ್ಟಾಗ ಸುಮಾರು ಏಳು ಕಲರ್ ರಿಲೀಸ್ ಆಗ್ತದೆ. ಅದು ಸ್ಕ್ಯಾಟರಿಂಗ್ ಆಫ್ ಲೈಟ್ ಅಂತ ಕರಿತೀವಿ. ಓಕೆ, ಅಲ್ಲಿ ಅತಿ ಹೆಚ್ಚು ಪ್ರೊಡ್ಯೂಸ್ ಆಗುವಂತಹ ಕಲರ್ ಯಾವ್ದು ಅಂತಂದ್ರೆ ಬ್ಲೂ ಕಲರ್, ನೀಲಿ ಕಲರ್. ಹಾಗಾಗಿ ನಮ್ದು ಕಣ್ಣಿನ ಕಲರ್ ನೀಲಿ ಕಲರ್ ಸೆನ್ಸಿಟಿವ್ ಇದೆ, ಹಾಗಾಗಿ ನಮ್ದು ಆಕಾಶ ಕಲರ್ ನಮ್ಗೆ ನೀಲಿ ಕಾಣ್ತದೆ. ಆಮೇಲೆ ನೀವು ಸ್ಕೂಲಿಗೆ ಹೋಗ್ತೀರಿ, ಆಮೇಲೆ ತಾಯಿಗೆ ಏನಾಗ್ತದೆ, ಬಹಳ ಸುಸ್ತಾಗಿರ್ತದೆ, ಆ ಮುಕ್ಕೊಂಡ್ಬಿಡ್ತಾರ ಅವ್ರ. ಯಾಕಂದ್ರ ಅವರ ದೇಹದಲ್ಲಿ ಮೆಲೋಟೋನಿನ್ ಹಾರ್ಮೋನ್ ರಿಲೀಸ್ ಆಗಿರ್ತದೆ, ಹಾಗಾಗಿ ಸುಸ್ತಾಗಿ ಮುಕ್ಕೊಂತಾರೆ. ಆಮೇಲೆ ನಿಮ್ ಸ್ಕೂಲ್ ಮುಗಿತೈತಿ, ಸೀದಾ ಮನಿಗ್ ಬರ್ತೀರಿ, ನಿಮ್ಗಾಗಿ ಒಂದ್ ಪ್ರಾಣಿ ಕಾಯ್ತಾ ಇರ್ತದ, ಯಾವ್ದ? ನಾಯಿ. ಓಕೆ, ನಿಮ್ಗೆ ಬಂದ್ ಬಂದ್ ಆಮೇಲೆ ಜಿಗಿತಿರ್ತದ. ಯಾಕಂತಂದ್ರ ಅದ್ರ ದೇಹದೊಳಗೆ ಡೋಪಾಮೈನ್ ರಿಲೀಸ್ ಆಗ್ತದ, ಸಂತೋಷದ ಹಾರ್ಮೋನ್. ನಿಮ್ ನೋಡೋಕು ಖುಷಿ ಆಗ್ತದ ಅದಕ್ಕೆ. ಓಕೆ, ಆಮೇಲೆ ಬರ್ತೀರಿ, ಬಂದ್ ಏನ್ ಮಾಡ್ತೀರಿ, ಸ್ವಲ್ಪ ನಾಷ್ಟಾ ಮಾಡ್ತೀರಿ. ಆಮೇಲೆ ಏನಾರ ವರ್ಕ್ ಹೇಳಿರ್ತಾರೆ ಸ್ಕೂಲ್ನಾಗ, ಡಯಾಗ್ರಾಮ್ ತಕೊಂಬರ್ರಿ. ಅದು ಈಗ ಒಂದ್ ಏನೋ ಒಂದು draw neat label diagram of Indian map ಅಂತ ಹೇಳ್ತಾರೆ. ಅದು ಸಿ ಸಿಲೆ ಬರ್ತಿರ್ತೀರಿ, ರಬ್ಬರ್ ತಗೊಂಡು ಏನೋ ತಪ್ಪಾಗಿರ್ತದ, ಏನ್ ಹಚ್ಕೊಂತೀರಿ, ಏನ ಇದಕ್ಕೆ ಹಚ್ತಿರ್ತೀರಿ, ರಬ್ಬರ್ ರಬ್ಬರ್ ಹೋಗ್ತದಿಲ್ಲ ಪೆನ್ಸಿಲ್. ಓಕೆ, ಯಾಕೆ ಹೋಗ್ತದ ಗೊತ್ತಿದೆಯಾ ನಿಮ್ಗೆ? ಅದು ಗ್ರಾಫೈಟ್ ಕಂಟೆಂಟ್. ಓಕೆ, ಎಲ್ಲಿ ಪೆನ್ಸಿಲ್ ಇರೋದು, ರಬ್ಬರ್ ಇರೋದು ಐಸೋಬ್ಯೂಟಲ್ ಐಸೋಪ್ರೀನ್. ಓಕೆ, ಆಮೇಲೆ ಪಾಲಿವಿನೈಲ್ ಕ್ಲೋರೈಡ್ ಅಂತ ಇರ್ತದೆ. ಆ ರಬ್ಬಲ್ ಅದರಿಂದ ತಯಾರಾಗ್ತದೆ. ಹಾಗಾಗಿ ಅದನ್ನ ತಿಕ್ಕಾಗ ಅಲ್ಲಿ ಹೀಟ್ ಪ್ರೊಡ್ಯೂಸ್ ಆಗ್ತದೆ, ಹಾಗಾಗಿ ಏನಾಗ್ತದೆ, ಅಳಗ್ತದ, ತಿಳಿತಾ? ಆಮೇಲೆ ಹಂಗ ರಾತ್ರಿ ಆಗ್ತದೆ, ಹೊರಗ್ ಬರ್ತೀರಿ, ಅಭ್ಯಾಸ ಮಾಡಿ ಹೊರಗ್ ಬರ್ತೀರಿ, ಚಂದ್ರ ಹೊಳಿತಿರ್ತಾನ. ಅಪ್ಪ ಅವ್ವ ಚಂದ್ರ ಯಾಕೆ ಹೊಳ್ಯಾತಾನ ಬೆಳ್ಳಗ ಅಂತ ಕೇಳ್ತೀರಿ. ಓಕೆ, ಯಾಕಂತಂದ್ರೆ ಭೂಮಿ, ಸೂರ್ಯ ಮತ್ತು ಆ ಚಂದ್ರವನ್ನ ತಗೊಂಡ್ರೆ ಸೂರ್ಯನ ಬೆಳಕಿನ ಕಿರಣಗಳು ರಿಫ್ಲೆಕ್ಟ್ ಆಕವ, ಭೂಮಿ ಮೇಲೆ ಬಿದ್ದು ರಿಫ್ಲೆಕ್ಟ್ ಆಕವ. ಅದರಲ್ಲಿ nine one one hundred percent ಒಳಗ ನೈಂಟಿ ತ್ರೀ ಪರ್ಸೆಂಟ್ ಏನು ಚಂದ್ರ ಅಬ್ಸರ್ವ್ ಮಾಡ್ಕೊಂತಾರ, ಬರೀ ಸೆವೆನ್ ಪರ್ಸೆಂಟ್ ಅಷ್ಟೇ ರಿಫ್ಲೆಕ್ಟ್ ಮಾಡ್ತಾನೆ. ಹಾಗಾಗಿ ಚಂದ್ರ ಹೊಳಿತಿರ್ತಾನೆ, ತಿಳಿತಾ? ಆಮೇಲೆ ಊಟ ಮಾಡ್ತಾರೆ, ಊಟ ಮಾಡಕ್ ಕುಂಡಿರ್ತೈತಿ. ಓಕೆ, ನೀವು ಕುಂತ ಊಟ ಮಾಡ್ತೀರಾ ಏನ್ ಕುರ್ಚಿ ಮೇಲೆ ಕುಂತ ಊಟ ಮಾಡ್ತೀರಾ? ನೆಲ ಕುಂತ. ಅದು ಬಹಳ ಸೈಂಟಿಫಿಕ್ ಆಗಿ ಬಹಳ ಚಲೋ ರೀ. ಅದನ್ನ ಸುಖಾಸನ ಅಂತ ಕರಿತೀವಿ ನಾವು. ಓಕೆ, ನಾವು ಕುರ್ಚಿ ಮೇಲೆ ಕುಂತು ಊಟ ಊಟ ಮಾಡಿದ್ರ ಅದು ಫುಲ್ ಹೊಟ್ಟಿ ತುಂಬ ಕುತ್ತಿಗೆ ಮಾಡ ಉಂಡಂಗ ಆಗ್ತದ ನಮ್ಗೆ. ಆಮೇಲೆ ಪಚನ ಆಗುದಿಲ್ಲ, ಅದು ಜೀರ್ಣಕ್ರಿಯೆ ಆಗುದಿಲ್ಲ, ಅದು ನಮ್ ಬಹಳ ಹೆಲ್ತ್ ಪ್ರಾಬ್ಲಮ್ ಬಹಳ ಆಗ್ತದ. ಕುಂತು ಊಟ ಮಾಡಿದ್ರ ನಮ್ಮ ದೇಹಕ್ಕೆ ಎಷ್ಟು ಹೋಗ್ಬೇಕು ಅಷ್ಟೇ ಹೋಗ್ತದ ಆಹಾರ. ಆಮೇಲೆ ಸ್ವಲ್ಪ ಹೊರಗೆ ಬರ್ತೀರಿ, ಸ್ವಲ್ಪ ಅಡ್ಡಾಡ್ತೀರಿ, ನಿಮಗೆ ನಿದ್ದೆ ಬಂದಂಗ ಆಗ್ತದ. ಯಾವ ಹಾರ್ಮೋನ್ ರಿಲೀಸ್ ಆಗ್ತದ ಅಂದೆ ನಿದ್ದೆ ಬಂದಾಗ? ಮೆಲಟೋನಿನ್ ಹಾರ್ಮೋನ್ ನಿಮ್ಗೆ ನಿದ್ದೆ ಬರ್ತದ, ಹಾಗಾಗಿ ನೀವು ಮಲ್ಕೋ. ನೋಡಿ, ಇಷ್ಟ ಇಷ್ಟೆಲ್ಲ ಡೈಲಿ ಲೈಫ್ ಒಳಗೆ ಎಲ್ಲ ವಿಜ್ಞಾನ ಇದೆ. ಪ್ರತಿ ಕ್ಷಣ ಕ್ಷಣ ಕ್ಷಣದಲ್ಲೂ ಏನಿದೆ? ವಿಜ್ಞಾನ ಇದೆ, ತಿಳಿತಾ? ಆಮೇಲೆ ಈಗ ಇಂಟ್ರೆಸ್ಟಿಂಗ್ ಆಗಿ ಹೇಳುವಂತ ಹೇಳುವಂತ ಕೆಲವು ವಿಷಯಗಳನ್ನು, ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯಗಳು ಯಾವ ಅಂತಂದ್ರೆ ನೋಡ್ರಿ, ಆ ನೀವೆಲ್ಲ ಅನಿಮಲ್ಸ್ ಕಮ್ಯುನಿಕೇಶನ್ ಮಾಡೋದು ಕೇಳಿದ್ರಿ, ಹೌದಿಲ್ಲ? ಯಾಕೆ ಹೆಂಗ್ ಕಮ್ಯುನಿಕೇಶನ್ ಮಾಡ್ತವೆ? ಹೆಂಗ್ ಮಾಡ್ತವೆ ಹೇಳ್ರಿ? ಮೇವ ಮೇವ ಅಂತಲ್ಲ ಡಾಗ್, ಹೌದಾ? ಆಮೇಲೆ ಕೋಗಿಲೆ. ಹಾ. ಆದರೆ ಆದರೆ ಕಾಲಿನ ಪಾದಗಳಿಂದ ಮಾತಾಡುವಂತ ಪ್ರಾಣಿಗಳು ನೋಡಿದ್ರೆ, ಕಾಲಿನ ಪಾದಗಳಿಂದ ಮಾತಾಡುವಂತ ಪ್ರಾಣಿಗಳು, Animals use their feet for their communication. ಅವು ಯಾವ ಅಂತಂದ್ರೆ ನಮಗೆ ನಿಮ್ಗೆ ಗೊತ್ತಿರುವಂತದ್ದು. ಓಕೆ, ಕಾಲಿನ ಪಾದಗಳಿಂದ ಮಾತನಾಡುವಂತ ಪ್ರಾಣಿಗಳಂದ್ರೆ ಅವು ಆನೆಗಳು. ಓಕೆ, ಥ್ರೂ ಸಿಸ್ಮಿಕ್ ವೈಬ್ರೇಷನ್, ಭೂಮಿಯ ತರ ಕಾಲಿನ ಲಿಪ್ಸ್ಟಿಕ್ ಎದರಿಂದ ತಯಾರಿಸ್ತಾರೆ ಗೊತ್ತಿದೆಯಾ? Lipstick, costliest lipstick in the world ಯಾವ್ದಂತಂದ್ರೆ ಅದು ಕೊಚಿನಿಯಲ್ ಇನ್ಸೆಕ್ಟ್. ಕೊಚಿನಿಯಲ್ ಇನ್ಸೆಕ್ಟ್ ಇಂದ ತಯಾರಾಗ್ತದೆ ಕೊಚಿನಿಯಲ್ ಲಿಪ್ಸ್ಟಿಕ್. ಓಕೆ, ಈ ಕೊಚಿನಿಯಲ್ ಇನ್ಸೆಕ್ಟ್ ಅನ್ನ ಪಾಪಸ್ ಕರೀತಾರಲ್ಲ ಕ್ಯಾಕ್ಟಸ್, ಅದ್ರ ಮೇಲೆ ಬೆಳೆಸ್ತಾರೆ. ಬೆಳೆಸಿ ಅದನ್ನ ಒಣಗಿಸಿ ಪುಡಿ ಮಾಡಿ ಜೇನದ ಮ್ಯಾನ ಇರ್ತದ, ಬಿ ವ್ಯಾಕ್ಸ್, ಜೇನದ ಮ್ಯಾನ, ಅದಕ್ಕೆ ಮಿಕ್ಸ್ ಮಾಡಿ ಹಚ್ಕೊಂತಾರೆ. ಮೊದಲೇಕೆಲ್ಲ ಕ್ವೀನ್ ಕ್ವೀನ್ ಎಲ್ಲಿ ಹಚ್ಕೊಂತಿರ್ತಾರೆ. It's natural, ಅದು ಹಚ್ಕೊಂಡ್ರೆ ಈ ಪ್ರಾಬ್ಲಮ್ ಇಲ್ಲ. ಈಗೆಲ್ಲ ಸಿಂಥೆಟಿಕ್ ಮೇಡ್ ಬರ್ತಾ ಇದೆ. Clear? Is the costliest lipstick in the world. Okay okay my next question is whether camel we store water? ಒಂಟೆಗಳು ನೀರ್ ಸ್ಟೋರ್ ಮಾಡ್ತಾವ? ಎಲ್ಲಿ ಮಾಡ್ತಾವ್ರಿ ಒಂಟೆಗಳು ನೀರ್ ಸ್ಟೋರ್? ನೋಡ್ರಿ, it's a fake news. ಒಂಟೆಗಳು ನೀರ್ ಸ್ಟೋರ್ ಮಾಡೋದೇ ಇಲ್ಲ. It's a fake news. Okay, it stores fat, ಕೊಬ್ಬನ್ನ store ಮಾಡ್ತದೆ. It's important question in I A S and K A S examination. P S I interview ಇದ್ರ ಬಗ್ಗೆ ಕೇಳಿದ್ದಾರೆ. ಓಕೆ, ಒಂಟೆಗಳು ನೀರ್ ಸ್ಟೋರ್ ಮಾಡುವುದಿಲ್ಲ. Clear? It stores fat. Okay, ಆಮೇಲೆ ಈಗ ನೋಡ್ರಿ, ಕೆಲವೊಂದು ಇನ್ನೇ ಇನ್ನೇ ವಿಚಿತ್ರ ವಿಚಿತ್ರ ಅದಾವ. ಎರಡು ತಲೆ ಹಾವು ನೋಡಿದ್ರೆ, ಎರಡು ತಲೆ ಹಾವು ಒಂದ್ ಮುಖ ಹಾಕಿದ್ರ it's a fake news. ಪ್ರಪಂಚದಲ್ಲಿ ಐದು ತಲೆ ಹಾಕಲ್ಲಿ ಇರುವುದಿಲ್ಲ. It's a fake news. ಒಂದ್ ಹಾವಿಗೆ ಒಂದೇ ತಲೆ. ಯಾ ದೇಶದ ಯಾವ ಮೂಲೆಗೆ ಹೋಡ್ರಿ, ಒಂದ್ ಹಾವಿಗೆ ಒಂದೇ ತಲೆ. ಕ್ಲಿಯರ್? ಇವೆಲ್ಲ ನೋಡ್ರಿ, ಇಲ್ಲೆಲ್ಲ ಸೈನ್ಸ್ ಬಂತು, ತಿಳಿತಾ? ಲಿಪ್ಸ್ಟಿಕ್ ಒಳಗ ಬಂತ, ಲಿಪ್ಸ್ಟಿಕ್ ಒಳಗೆ ಕಾರ್ಮೈನ್ ಅಂತ ಇರ್ತದೆ, ಕಾರ್ಮಿನಿಕ್ ಆಸಿಡ್ ಅಂತ ಇರ್ತದೆ, ರೆಡ್ ಇರ್ತದೆ, ಹಾಗಾಗಿ ಅದು ಯೂಸ್ ಆಗ್ತದೆ. ಮತ್ತೆ ಫಿಸಿಕ್ಸ್ ಬಂತ, ವೈಬ್ರೇಷನ್, ಆನೆಯ ಭೂಮಿಯ ತರಂಗಗಳ ಮುಖಾಂತರ ಮಾತಾಡ್ತದೆ. ಇಷ್ಟೆಲ್ಲ ಎಲ್ಲಾದ್ರೊಳಗೂ ವಿಜ್ಞಾನ ಇದೆ. ನಾವು ಸ್ವಲ್ಪ ಡೀಪ್ ಆಗಿ ಸ್ಟಡಿ ಮಾಡಿಬಿಟ್ರೆ ಅಲ್ಲಿ ಗೊತ್ತಾಗ್ತದೆ ಅಲ್ಲಿ ವಿಜ್ಞಾನ ಐತಿ ಅಂತೇಳಿ. ಓಕೆ, ಮೂವತ್ತೆರಡು ಮೆದುಳು ಹತ್ತು ಹೊಟ್ಟೆಗಳನ್ನು ನೋಡಿದ್ರ, ಮೂವತ್ತೆರಡು ಮೆದುಳುಗಳು ಮತ್ತು ಹತ್ತು ಹೊಟ್ಟೆಗಳು ಅಂತ ಒಂದು ಜೀವಿ. ಓಕೆ, ಪ್ರಪಂಚದಲ್ಲಿ ಅತ್ಯಂತ ವಿಷಕಾರಿ ಕಪ್ಪೆ ನೋಡಿದ್ರ ಯಾವ್ದಂತ ಗೊತ್ತಿದೆಯಾ? ಓಕೆ, ಆಮೇಲೆ ಪ್ರಪಂಚದಲ್ಲೇ ತನ್ನ ಮರಿಗಳಿಗೆ ಗೂಡು ಕಟ್ಟುವಂತ ಒಂದು ಹಾವು ನೋಡಿದ್ರ? ತನ್ನ ಮರಿಗಳಿಗೆ ಗೂಡು ಕಟ್ಟುವಂತ ಹಾವು. ಇವೆಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗ್ಬೇಕಂದ್ರೆ ನಮ್ ಕೇಸರಿ ಜುವಾಲಜಿ ಮ್ಯೂಸಿಯಂ ಬರ್ರಿ, ವಿಸಿಟ್ ಕೊಡ್ರಿ. ಓಕೆ, ಅಲ್ಲೇ ಉತ್ತರ ಸಿಗ್ತದ. ಓಕೆ, ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆಯಲ್ಲ ನಿಮ್ಗೆ? ಓಕೆ, ಬರ್ರಿ. ಓಕೆ, ಎಲ್ಲಾರು ಬರ್ರಿ. ಆ, ಇದ್ರ ಬಗ್ಗೆ ಸುಮಾರು ಎರಡ್ ಸಾವಿರದ ಐನೂರು ಅನಿಮಲ್ಸ್ ಅದಾವ್ರಿ ನಿಮಗೆ. ನಮ್ಮ ಮ್ಯೂಸಿಯಂ ಒಳಗೆ ಎಲ್ಲಾ ಪ್ರಾಣಿ ಪಕ್ಷಿಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತೇನೆ. Okay, clear? Okay, ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತ ಆ, ಈ ಕಾಲೇಜಿನ ಆ, ಅಧ್ಯಕ್ಷರಾದ ಡಾಕ್ಟರ್ ವೀಣಾ ಬಿರಾದರ್ ಅವರಿಗೆ ಮತ್ತು ಡಾಕ್ಟರ್ ಎಸ್ ಪಿ ಗಾಡಿ ಸರ್ ಅವರಿಗೆ, ಪ್ರಾಚಾರ್ಯರಿಗೆ, ಓಕೆ, ಆ, ನನಗೆ ಅವಕಾಶ ಕೊಟ್ಟಂತ ಎಲ್ಲ ಆ, ಗಣ್ಯಮಾನ್ಯರಿಗೆ ನಾನು ವಂದನೆ ವಂದನೆ ವಂದನೆಗಳನ್ನು ತಿಳಿಸ್ತಾ ಧನ್ಯವಾದಗಳನ್ನು ಹೇಳ್ತೀನಿ. Thank you, thank you.